ಎಲ್ಲರಿಗೂ ನನ್ನ ನಮಸ್ಕಾರ. ಇವತ್ತಿನ ಈ ವಿಡಿಯೋನಲ್ಲಿ ನಾವು ಮೂರನೇ ತರಗತಿಯ ಅಧ್ಯಾಯ ಎರಡು ಅಭ್ಯಾಸ ಸಂಖ್ಯೆಗಳು ಅಭ್ಯಾಸ ಎರಡು ಪಾಯಿಂಟ್ ಮೂರು ಇವತ್ತು ನಾವು ಬಿಡಿಸೋಣ. ಪ್ರಶ್ನೆ ಒಂದು, ಈ ಕೆಳಗಿನ ಸಂಖ್ಯೆಗಳ ಮುಂದಿನ ಸಂಖ್ಯೆಗಳನ್ನು ಬರೆ. ಇಲ್ಲಿ ತೊಂಬತ್ತೊಂಬತ್ತು ಕೊಟ್ಟಿದ್ದಾರೆ, ಇದರ ಮುಂದಿನ ಸಂಖ್ಯೆ ಒಂದು ನೂರು. ಇಲ್ಲಿ ಎರಡು ನೂರು ಕೊಟ್ಟಿದ್ದಾರೆ, ಇದರ ಮುಂದಿನ ಸಂಖ್ಯೆ ಎರಡು ನೂರ ಒಂದು. ಇಲ್ಲಿ ಮೂರು ನೂರ ಐವತ್ತನ್ನು ಕೊಟ್ಟಿದ್ದಾರೆ, ಇದರ ಮುಂದಿನ ಸಂಖ್ಯೆ ಮೂರು ನೂರ ಐವತ್ತೊಂದು. ನಾಲ್ಕು ನೂರ ಒಂಬತ್ತು, ಇದರ ಮುಂದಿನ ಸಂಖ್ಯೆ ನಾಲ್ಕು ನೂರ ಹತ್ತು. ಒಂದು ನೂರ ಎಪ್ಪತ್ತೈದು, ಇದರ ಮುಂದಿನ ಸಂಖ್ಯೆ ಒಂದು ನೂರ ಎಪ್ಪತ್ತಾರು. ಆರು ನೂರ ಮೂವತ್ತು, ಇದರ ಮುಂದಿನ ಸಂಖ್ಯೆ ಆರು ನೂರ ಮೂವತ್ತೊಂದು. ಎಂಟು ನೂರ ತೊಂಬತ್ತೊಂಬತ್ತು, ಇದರ ಮುಂದಿನ ಸಂಖ್ಯೆ ಒಂಬತ್ತು ನೂರು. ಒಂಬತ್ತು ನೂರ ತೊಂಬತ್ತೆಂಟು, ಇದರ ಮುಂದಿನ ಸಂಖ್ಯೆ ಒಂಬತ್ತು ನೂರ ತೊಂಬತ್ತೊಂಬತ್ತು. ಏಳು ನೂರ ತೊಂಬತ್ತೊಂಬತ್ತು, ಇದರ ಮುಂದಿನ ಸಂಖ್ಯೆ ಎಂಟುನೂರು. ಐದು ನೂರ ಇಪ್ಪತ್ತೊಂಬತ್ತು, ಇದರ ಮುಂದಿನ ಸಂಖ್ಯೆ ಐದು ನೂರ ಮೂವತ್ತು. ಪ್ರಶ್ನೆ ಎರಡು, ಈ ಕೆಳಗಿನ ಸಂಖ್ಯೆಗಳ ಹಿಂದಿನ ಸಂಖ್ಯೆಗಳನ್ನು ಬರೆ. ಇಲ್ಲಿ ಡ್ಯಾಶ್ ಕೊಟ್ಟಿದ್ದಾರೆ, ಮುಂದೆ ಒಂದು ನೂರ ಒಂದು ಇದೆ, ಇದರ ಹಿಂದಿನ ಸಂಖ್ಯೆ ಎಂದರೆ ಒಂದು ನೂರು. ಇಲ್ಲಿ ಮೂರು ನೂರು ಕೊಟ್ಟಿದ್ದಾರೆ, ಇದರ ಹಿಂದಿನ ಸಂಖ್ಯೆ ಎರಡು ನೂರ ತೊಂಬತ್ತೊಂಬತ್ತು. ಎರಡು ನೂರ ಹತ್ತು, ಇದರ ಹಿಂದಿನ ಸಂಖ್ಯೆ ಎರಡು ನೂರ ಒಂಬತ್ತು. ನಾಲ್ಕು ನೂರ ತೊಂಬತ್ತು, ಇದರ ಹಿಂದಿನ ಸಂಖ್ಯೆ ನಾಲ್ಕು ನೂರ ಎಂಬತ್ತೊಂಬತ್ತು. ಐದುನೂರು, ಇದರ ಹಿಂದಿನ ಸಂಖ್ಯೆ ನಾಲ್ಕು ನೂರ ತೊಂಬತ್ತೊಂಬತ್ತು. ಆರು ನೂರ ಐವತ್ತು, ಇದರ ಹಿಂದಿನ ಸಂಖ್ಯೆ ಆರು ನೂರ ನಲವತ್ತೊಂಬತ್ತು. ಎಂಟು ನೂರ ಹನ್ನೊಂದು, ಇದರ ಹಿಂದಿನ ಸಂಖ್ಯೆ ಎಂಟು ನೂರ ಹತ್ತು. ಏಳು ನೂರ ಎಪ್ಪತ್ತೇಳು, ಇದರ ಹಿಂದಿನ ಸಂಖ್ಯೆ ಏಳು ನೂರ ಎಪ್ಪತ್ತಾರು. ಒಂಬತ್ತು ನೂರು, ಇದರ ಹಿಂದಿನ ಸಂಖ್ಯೆ ಎಂಟು ನೂರ ತೊಂಬತ್ತೊಂಬತ್ತು. ಏಳುನೂರು, ಇದರ ಹಿಂದಿನ ಸಂಖ್ಯೆ ಆರು ನೂರ ತೊಂಬತ್ತೊಂಬತ್ತು. ಪ್ರಶ್ನೆ ಮೂರು, ಈ ಕೆಳಗಿನ ಸಂಖ್ಯೆಗಳ ಮಧ್ಯದ ಸಂಖ್ಯೆಗಳನ್ನು ಬರೆ. ತೊಂಬತ್ತೊಂಬತ್ತು ನಡು ಡ್ಯಾಶನ್ನು ಕೊಟ್ಟಿದ್ದಾರೆ, ಮುಂದೆ ಒಂದು ನೂರ ಒಂದು ಇದೆ. ಇವೆರಡು ಸಂಖ್ಯೆಗಳ ಮಧ್ಯನ ಮಧ್ಯದ ಸಂಖ್ಯೆ ಒಂದು ನೂರು. ಇಲ್ಲಿ ಏಳು ನೂರ ಇಪ್ಪತ್ತ್ನಾಲ್ಕು ಕೊಟ್ಟಿದ್ದಾರೆ, ಮುಂದೆ ಏಳು ನೂರ ಇಪ್ಪತ್ತಾರು, ಅಂದರೆ ನಡುವಿನ ಸಂಖ್ಯೆ ಏಳು ನೂರ ಇಪ್ಪತ್ತೈದು. ಮೂರು ನೂರ ಒಂಬತ್ತು, ಮೂರು ನೂರ ಹನ್ನೊಂದು, ಇದರ ಮಧ್ಯದ ಸಂಖ್ಯೆ ಮೂರು ನೂರ ಹತ್ತು.
ಒಂದು ನೂರ ಎಂಬತ್ತೊಂಬತ್ತು, ಒಂದು ನೂರ ತೊಂಬತ್ತೊಂದು ಇದರ ಮಧ್ಯದ ಸಂಖ್ಯೆ ಒಂದು ನೂರ ತೊಂಬತ್ತು. ಎರಡು ನೂರ ಎಪ್ಪತ್ತಾರು, ಎರಡು ನೂರ ಎಪ್ಪತ್ತೆಂಟು ಇದರ ಮಧ್ಯದ ಸಂಖ್ಯೆ ಎರಡು ನೂರ ಎಪ್ಪತ್ತೇಳು. ನಾಲ್ಕು ನೂರ ನಾಲ್ಕು ನೂರ ಎರಡು ಇದರ ಮಧ್ಯದ ಸಂಖ್ಯೆ ನಾಲ್ಕು ನೂರ ಒಂದು. ಆರು ನೂರ ತೊಂಬತ್ತೊಂಬತ್ತು, ಏಳುನೂರ ಒಂದು ಇದರ ಮಧ್ಯದ ಸಂಖ್ಯೆ ಏಳ್ನೂರು. ಎಂಟು ನೂರ ತೊಂಬತ್ತೆಂಟು, ಒಂಬತ್ತು ಇದರ ಮಧ್ಯದ ಸಂಖ್ಯೆ ಎಂಟು ನೂರ ತೊಂಬತ್ತೊಂಬತ್ತು. ಐದು ನೂರ ನಲವತ್ತೊಂಬತ್ತು, ಐದು ನೂರ ಐವತ್ತೊಂದು ಇದರ ಮಧ್ಯದ ಸಂಖ್ಯೆ ಐದು ನೂರ ಐವತ್ತು. ಒಂಬತ್ತು ನೂರ ತೊಂಬತ್ತೆಂಟು, ಒಂದು ಸಾವಿರ ಇದರ ಮಧ್ಯದ ಸಂಖ್ಯೆ ಒಂಬತ್ತು ನೂರ ತೊಂಬತ್ತೊಂಬತ್ತು. ಪ್ರಶ್ನೆ ನಾಲ್ಕು, ಮಾದರಿಯಂತೆ ಬಿಟ್ಟ ಸ್ಥಳಗಳನ್ನು ತುಂಬು. ಮಾದರಿ ಒಂದು ನೂರು, ಒಂದು ನೂರ ಐದು, ಒಂದು ನೂರ ಹತ್ತು, ಒಂದು ನೂರ ಹದಿನೈದು, ಒಂದು ನೂರ ಇಪ್ಪತ್ತು, ಒಂದು ನೂರ ಇಪ್ಪತ್ತೈದು, ಒಂದು ನೂರ ಮೂವತ್ತು, ಒಂದು ನೂರ ಮೂವತ್ತೈದು. ಇವೆಲ್ಲ ಸಂಖ್ಯೆಗಳ ಮಧ್ಯೆ ಐದರ ವ್ಯತ್ಯಾಸವಿದೆ. ಅಂದರೆ ಇಲ್ಲಿ ನೂರು ಇದೆ, ನೂರರಲ್ಲಿ ನಾವು ಐದು ಕೂಡಿಸಿದರೆ ನೂರ ಐದು. ಹೀಗೆಯೇ ಇಲ್ಲಿ ಐದು ಸಂಖ್ಯೆಯ ವ್ಯತ್ಯಾಸವಿದೆ. ಇಲ್ಲೇನು ಮಾಡೋಣ ನಾವು, ಇಲ್ಲಿ ಎರಡು ನೂರ ತೊಂಬತ್ತಾರು, ಎರಡು ನೂರ ತೊಂಬತ್ತೆಂಟು ಅಂದರೆ ಎರಡು ನೂರ ತೊಂಬತ್ತಾರು ಹಾಗೂ ಎರಡು ನೂರ ತೊಂಬತ್ತೆಂಟರ ನಡುವೆ ಎರಡು ಸಂಖ್ಯೆಯ ವ್ಯತ್ಯಾಸವಿದೆ. ಹಾಗಾಗಿ ನಾವು ಏನು ಮಾಡೋಣ, ಇಲ್ಲಿ ಎರಡು ನೂರ ತೊಂಬತ್ತಾರು ಇದೆ, ಇಲ್ಲಿ ಎರಡು ನೂರ ತೊಂಬತ್ತೆಂಟು, ಇಲ್ಲಿ ನಾವು ಮೂರುನೂರು ಬರೆಯೋಣ. ಇಲ್ಲಿ ಮೂರು ನೂರ ಎರಡು, ಮೂರು ನೂರ ನಾಲ್ಕು, ಇಲ್ಲಿ ಮೂರು ನೂರ ಆರ ಆರನ್ನು ಕೊಟ್ಟಿದ್ದಾರೆ. ಇಲ್ಲಿ ನಾವು ಮೂರು ನೂರ ಎಂಟು ಬರೆಯೋಣ. ಇಲ್ಲಿ ನಾಲ್ಕುನೂರು ಇದೆ, ಇಲ್ಲಿ ಡ್ಯಾಶ್ ಕೊಟ್ಟಿದ್ದಾರೆ, ಇಲ್ಲಿ ನಾಲ್ಕು ನೂರ ಇಪ್ಪತ್ತು ಹಾಗೂ ಇಲ್ಲಿ ನಾಲ್ಕು ನೂರ ಮೂವತ್ತು ಇದೆ. ಅಂದರೆ ಇಲ್ಲಿ ನಾವು ನಾಲ್ಕು ನೂರ ಹತ್ತನ್ನು ಬರೆಯಬೇಕು, ಏಕೆಂದರೆ ಇಲ್ಲಿ ಹತ್ತರ ವ್ಯತ್ಯಾಸವಿದೆ. ನಾಲ್ಕುನೂರು, ನಾಲ್ಕುನೂರ ಹತ್ತು, ನಾಲ್ಕುನೂರ ಇಪ್ಪತ್ತು, ನಾಲ್ಕುನೂರ ಮೂವತ್ತು, ನಾಲ್ಕುನೂರ ನಲವತ್ತು, ನಾಲ್ಕುನೂರ ಐವತ್ತು. ಇಲ್ಲಿ ನಾಲ್ಕುನೂರ ಅರವತ್ತನ್ನು ಕೊಟ್ಟಿದ್ದಾರೆ, ಇಲ್ಲಿ ನಾವು ನಾಲ್ಕುನೂರ ಎಪ್ಪತ್ತನ್ನು ಬರೆಯೋಣ ಹಾಗೂ ಇಲ್ಲಿ ನಾಲ್ಕುನೂರ ಎಂಬತ್ತು. ನೆಕ್ಸ್ಟ್ ಎಂಟು ನೂರ ಒಂದು ಡ್ಯಾಶ್ ಡ್ಯಾಶ್ ಎಂಟು ನೂರ ನಾಲ್ಕು, ಎಂಟು ನೂರ ಐದು ಅಂದರೆ ಇಲ್ಲಿ ಬರೀ ಒಂದೇ ಒಂದು ಸಂಖ್ಯೆಯ ವ್ಯತ್ಯಾಸವಿದೆ. ಇಲ್ಲಿ ನಾವು ಏನು ಮಾಡೋಣ, ಎಂಟು ನೂರ ಎರಡು, ಎಂಟು ನೂರ ಮೂರು ಬರೆಯೋಣ. ಎಂಟು ನೂರ ನಾಲ್ಕು ಹಾಗೂ ಎಂಟು ನೂರ ಐದು ಇಲ್ಲಿ ಕೊಟ್ಟಿದ್ದಾರೆ. ಮುಂದೆ ನಾವು ಎಂಟು ನೂರ ಆರು ಹಾಗೂ ಎಂಟು ನೂರ ಏಳನ್ನು ಬರೆಯೋಣ. ಇಲ್ಲಿ ಎಂಟು ನೂರ ಎಂಟು ಇದೆ. ಒಂಬತ್ತು ಒಂಬತ್ತು ಮೂರು ಅಂದರೆ ಇಲ್ಲಿ ಮೂರರ ವ್ಯತ್ಯಾಸವಿದೆ. ಇಲ್ಲಿ ಏನು ಮಾಡೋಣ ನಾವು, ಮುಂದೆ ಒಂಬತ್ತು ನೂರ ಆರು ಬರೆಯೋಣ.
ಒಂಬತ್ತು ನೂರು, ಒಂಬತ್ತು ನೂರ ಮೂರು, ಒಂಬತ್ತು ನೂರ ಆರು, ಒಂಬತ್ತು ನೂರ ಒಂಬತ್ತು, ಒಂಬತ್ತು ನೂರ ಹನ್ನೆರಡು, ಒಂಬತ್ತು ನೂರ ಹದಿನೈದು, ಒಂಬತ್ತು ನೂರ ಹದಿನೆಂಟು. ಇಲ್ಲಿ ಒಂಬತ್ತು ನೂರ ಇಪ್ಪತ್ತೊಂದನ್ನು ಕೊಟ್ಟಿದ್ದಾರೆ. ನೆಕ್ಸ್ಟ್ ಆರುನೂರ ನಲವತ್ತು, ಆರುನೂರ ಅರವತ್ತು. ಇಲ್ಲಿ ನಾವು ಮುಂದೆ ಆರುನೂರ ಎಂಬತ್ತು, ಏಳ್ನೂರು, ಏಳುನೂರ ಇಪ್ಪತ್ತು, ಏಳುನೂರ ನಲವತ್ತು, ಏಳುನೂರ ಅರವತ್ತು ಬರೆಯೋಣ. ಇಲ್ಲಿ ಏಳುನೂರ ಎಂಬತ್ತು ಕೊಟ್ಟಿದ್ದಾರೆ. ಪ್ರಶ್ನೆ ಐದು, ಮಾದರಿಯಂತೆ ಬಿಟ್ಟ ಸ್ಥಳಗಳನ್ನು ತುಂಬು. ಮಾದರಿ ಎರಡು ನೂರು, ಒಂದು ನೂರ ತೊಂಬತ್ತೆಂಟು, ಒಂದು ನೂರ ತೊಂಬತ್ತಾರು, ಒಂದು ನೂರ ತೊಂಬತ್ನಾಲ್ಕು, ಒಂದು ನೂರ ತೊಂಬತ್ತೆರಡು, ಒಂದು ನೂರ ತೊಂಬತ್ತು, ಒಂದು ನೂರ ಎಂಬತ್ತೆಂಟು, ಒಂದು ನೂರ ಎಂಬತ್ತಾರು. ಇಲ್ಲಿ ಇಲ್ಲಿ ಮೂರು ನೂರು, ಎರಡು ನೂರ ತೊಂಬತ್ತೈದು ಕೊಟ್ಟಿದ್ದಾರೆ. ಇಲ್ಲಿ ನಾವೇನು ಮಾಡೋಣ, ಇದರ ಹಿಂದಿನ ಸಂಖ್ಯೆಗಳನ್ನು ಬರೆಯೋಣ. ಎರಡು ನೂರ ತೊಂಬತ್ತು, ಎರಡು ನೂರ ಎಂಬತ್ತೈದು, ಎರಡು ನೂರ ಎಂಬತ್ತು, ಎರಡು ನೂರ ಎಪ್ಪತ್ತೈದು, ಎರಡು ನೂರ ಎಪ್ಪತ್ತು. ಇಲ್ಲಿ ಎರಡು ನೂರ ಅರವತ್ತೈದನ್ನು ಕೊಟ್ಟಿದ್ದಾರೆ. ನೆಕ್ಸ್ಟ್ ಐದು ನೂರು, ನಾಲ್ಕು ನೂರ ಐವತ್ತು, ನಾಲ್ಕು ನೂರು, ಮೂರು ನೂರ ಐವತ್ತು, ಮೂರುನೂರು, ಎರಡು ನೂರ ಐವತ್ತು, ಎರಡು ನೂರು. ಇಲ್ಲಿ ಒಂದು ನೂರ ಐವತ್ತು ಕೊಟ್ಟಿದ್ದಾರೆ. ನೆಕ್ಸ್ಟ್ ಎಂಟು ನೂರು, ಏಳು ನೂರ ತೊಂಬತ್ತು, ಏಳು ನೂರ ಎಂಬತ್ತು, ಏಳು ನೂರ ಎಪ್ಪತ್ತು, ಏಳು ನೂರ ಅರವತ್ತು, ಏಳು ನೂರ ಐವತ್ತು, ಏಳು ನೂರ ನಲವತ್ತು. ಇಲ್ಲಿ ಏಳುನೂರ ಮೂವತ್ತನ್ನು ಕೊಟ್ಟಿದ್ದಾರೆ. ನೆಕ್ಸ್ಟ್ ಒಂಬತ್ತು ನೂರ ತೊಂಬತ್ತು, ಒಂಬತ್ತು ನೂರ ಎಪ್ಪತ್ತು, ಒಂಬತ್ತು ನೂರ ಐವತ್ತು, ಒಂಬತ್ತು ನೂರ ಮೂವತ್ತು, ಒಂಬತ್ತು ನೂರ ಹತ್ತು, ಎಂಟು ನೂರ ತೊಂಬತ್ತು, ಎಂಟು ನೂರ ಎಪ್ಪತ್ತು. ಇಲ್ಲಿ ಎಂಟು ನೂರ ಐವತ್ತನ್ನು ಕೊಟ್ಟಿದ್ದಾರೆ. ನೆಕ್ಸ್ಟ್ ಏಳುನೂರ ತೊಂಬತ್ತು, ಏಳುನೂರ ಎಂಬತ್ತೊಂಬತ್ತು, ಏಳುನೂರ ಎಂಬತ್ತೆಂಟು, ಏಳುನೂರ ಎಂಬತ್ತೇಳು, ಏಳುನೂರ ಎಂಬತ್ತಾರು, ಏಳುನೂರ ಎಂಬತ್ತೈದು, ಏಳುನೂರ ಎಂಬತ್ನಾಲ್ಕು. ಇಲ್ಲಿ ಏಳುನೂರ ಎಂಬತ್ತ್ಮೂರನ್ನು ಕೊಟ್ಟಿದ್ದಾರೆ. ನೆಕ್ಸ್ಟ್ ಯಾರಿಗೆ ಹೆಚ್ಚು ಯಾರಿಗೆ ಕಡಿಮೆ? ಹತ್ತನೇ ತರಗತಿಯ ವಿದ್ಯಾರ್ಥಿಗಳು ಈ ಬಾರಿಯ ಪಬ್ಲಿಕ್ ಪರೀಕ್ಷೆಯಲ್ಲಿ ಗಳಿಸಿದ ಅಂಕಗಳು ಅವರ ಕೈಯಲ್ಲಿದೆ. ಯಾರಿಗೆ ಹೆಚ್ಚು ಯಾರಿಗೆ ಕಡಿಮೆ ಎಂದು ನೀನೇ ಯೋಚಿಸಿ ಹೇಳು. ಇಲ್ಲಿ ವಿದ್ಯಾರ್ಥಿಗಳು ತಮ್ಮ ತಮ್ಮ ಅಂಕಪಟ್ಟಿಯನ್ನು ಇಲ್ಲಿ ಕೈಯಲ್ಲಿ ಹಿಡಿದುಕೊಂಡಿದ್ದಾರೆ. ನಾವು ಈಗ ನೋಡೋಣ. ಒಂದನೆಯದು ಅತಿ ಹೆಚ್ಚು ಅಂಕ. ಇದರಲ್ಲಿ ಅತಿ ಹೆಚ್ಚು ಅಂಕ ಎಂದರೆ ಐದು ನೂರ ಇಪ್ಪತ್ತು.
ನೆಕ್ಸ್ಟ್ ಅತಿ ಕಡಿಮೆ ಅಂಕ. ಇಲ್ಲಿ ಐದು ನೂರ ಇಪ್ಪತ್ತು ಇದೆ, ಎರಡು ನೂರ ತೊಂಬತ್ತೊಂಬತ್ತು, ಎರಡು ನೂರ ಐವತ್ತು, ಮೂರು ನೂರ ತೊಂಬತ್ತಾರು, ನಾಲ್ಕು ನೂರ ತೊಂಬತ್ತೊಂಬತ್ತು, ಎರಡು ನೂರ ಹತ್ತು, ಐದು ನೂರ ಹತ್ತು, ನಾಲ್ಕು ನೂರ ತೊಂಬತ್ತು, ಎರಡು ನೂರ ತೊಂಬತ್ತೊಂಬತ್ತು, ಮೂರು ನೂರ ಐವತ್ತೊಂದು. ಇದರಲ್ಲಿ ಅತಿ ಕಡಿಮೆ ಅಂಕ ಎಂದರೆ ಎರಡು ನೂರ ಹತ್ತು. ಇಬ್ಬರು ಪಡೆದ ಸಮಾನ ಅಂಕ. ಇಲ್ಲಿ ನಾವು ನೋಡೋಣ, ಇಬ್ಬರು ಪಡೆದ ಸಮಾನ ಅಂಕ ಎಂದರೆ ಇಲ್ಲೂ ಎರಡು ನೂರ ತೊಂಬತ್ತೊಂಬತ್ತು ಇದೆ, ಇಲ್ಲಿಯೂ ಕೂಡ ಎರಡು ನೂರ ತೊಂಬತ್ತೊಂಬತ್ತು ಇದೆ. ಇಲ್ಲಿ ನಾವು ಬರೆಯೋಣ ಎರಡು ನೂರ ತೊಂಬತ್ತೊಂಬತ್ತು. ಹುಡುಗರಲ್ಲಿ ಅತಿ ಹೆಚ್ಚು ಅಂಕ ಅಂದರೆ ಇಲ್ಲಿ ಹುಡುಗರು ಇದ್ದಾರೆ. ಈ ಹುಡುಗರಲ್ಲಿ ಅತಿ ಹೆಚ್ಚು ಅಂಕ ಎಂದರೆ ಐದು ನೂರ ಹತ್ತು. ಇದನ್ನು ನಾವಿಲ್ಲಿ ಬರೆಯೋಣ. ಹುಡುಗಿಯರಲ್ಲಿ ಅತಿ ಹೆಚ್ಚು ಅಂಕ. ಇಲ್ಲಿ ಹುಡುಗಿಯರಲ್ಲಿ ಅತಿ ಹೆಚ್ಚು ಅಂಕ ಎಂದರೆ ಐದು ನೂರ ಇಪ್ಪತ್ತು. ಐದು ನೂರ ಇಪ್ಪತ್ತು ಬರೆಯೋಣ. ಹುಡುಗರಲ್ಲಿ ಅತಿ ಕಡಿಮೆ ಅಂಕ. ಇಲ್ಲಿ ಹುಡುಗರಲ್ಲಿ ಅತಿ ಕಡಿಮೆ ಅಂಕ ಎಂದರೆ ಎರಡು ನೂರ ಹತ್ತು. ಹುಡುಗಿಯರಲ್ಲಿ ಅತಿ ಕಡಿಮೆ ಅಂಕ. ಹುಡುಗಿಯರಲ್ಲಿ ಅತಿ ಕಡಿಮೆ ಅಂಕ ಎಂದರೆ ಎರಡು ನೂರ ಐವತ್ತು. ನಾಲ್ಕು ನೂರು ಅಂಕಗಳಿಗೆ ನಾಲ್ಕು ಅಂಕಗಳು ಕಡಿಮೆ ಅಂದರೆ ಇಲ್ಲಿ ಮೂರು ನೂರ ತೊಂಬತ್ತಾರು, ನಾಲ್ಕುನೂರಕ್ಕೆ ನಾಲ್ಕು ಅಂಕಗಳು ಕಡಿಮೆ. ಐದು ನೂರು ಅಂಕಗಳಿಗಿಂತ ಹತ್ತು ಅಂಕಗಳು ಹೆಚ್ಚು ಅಂದರೆ ಇಲ್ಲಿ ಐದು ನೂರ ಹತ್ತು, ಐದುನೂರು ಅಂಕಗಳಿಗಿಂತ ಹತ್ತು ಅಂಕಗಳು ಹೆಚ್ಚು, ಐದು ನೂರ ಹತ್ತು. ನೆಕ್ಸ್ಟ್ ಐದು ನೂರು ಅಂಕಗಳಿಗೆ ಹತ್ತು ಅಂಕ ಕಡಿಮೆ ಅಂದರೆ ಇಲ್ಲಿ ನಾಲ್ಕು ನೂರ ತೊಂಬ ನಾಲ್ಕು ನೂರ ತೊಂಬತ್ತು, ಐದುನೂರು ಅಂಕಗಳಿಗೆ ಹತ್ತು ಅಂಕ ಕಡಿಮೆ. ಇಲ್ಲಿ ನಾವು ಬರೆಯೋಣ ನಾಲ್ಕು ನೂರ ತೊಂಬತ್ತು. ನೆಕ್ಸ್ಟ್ ಮಾಡಿ ನಲಿ. ಚಿತ್ರದಲ್ಲಿರುವ ಜೀವಿಗಳ ಬಳಿ ಕೆಲವು ಸಂಖ್ಯೆಗಳಿವೆ. ಸಂಖ್ಯೆ ಮತ್ತು ಜೀವಿಗಳನ್ನು ಹೋಲಿಸಿ ಕೆಳಗಿನ ಖಾಲಿ ಜಾಗಗಳನ್ನು ಭರ್ತಿ ಮಾಡು. ಸಂಖ್ಯೆಗಳನ್ನು ಏರಿಕೆ ಕ್ರಮದಲ್ಲಿ ಬರೆ. ಇಲ್ಲಿ ನಾವು ಸಂಖ್ಯೆಗಳನ್ನು, ಇವೆಲ್ಲ ಸಂಖ್ಯೆಗಳನ್ನು ಏರಿಕೆ ಕ್ರಮದಲ್ಲಿ ಬರೆಯೋಣ. ಹಾಗಾಗಿ ನಾವೇನು ಮಾಡೋಣ, ಮೊದಲು ಚಿಕ್ಕ ಸಂಖ್ಯೆಯನ್ನು ಬರೆಯೋಣ. ಇಲ್ಲಿ ತೊಂಬತ್ತು ಇದೆ, ಒಂದು ನೂರ ತೊಂಬತ್ತೊಂಬತ್ತು, ತೊಂಬತ್ತೊಂಬತ್ತು, ತೊಂಬತ್ತು, ಒಂಬತ್ನೂರು, ಒಂಬತ್ನೂರ ತೊಂಬತ್ತೊಂಬತ್ತು. ಚಿಕ್ಕ ಸಂಖ್ಯೆ ಎಂದರೆ ಮೊದಲು ನಾವು ಈ ತೊಂಬತ್ತನ್ನು ಇಲ್ಲಿ ಬರೆಯೋಣ. ಇದರ ನಂತರ ನಾವು ಇದಕ್ಕಿಂತ ದೊಡ್ಡ ಸಂಖ್ಯೆ ಎಂದರೆ ತೊಂಬತ್ತೊಂಬತ್ತು. ತೊಂಬತ್ತೊಂಬತ್ತಕ್ಕಿಂತ ದೊಡ್ಡ ಸಂಖ್ಯೆ ಎಂದರೆ ಒಂದು ನೂರ ತೊಂಬತ್ತೊಂಬತ್ತು. ಇದಕ್ಕಿಂತ ದೊಡ್ಡ ಸಂಖ್ಯೆ ಎಂದರೆ ಒಂಬತ್ನೂರು ಹಾಗೂ ನೆಕ್ಸ್ಟ್ ಒಂಬತ್ತು ನೂರ ತೊಂಬತ್ತೊಂಬತ್ತು.
ಸಂಖ್ಯೆಗಳ ಏರಿಕೆ ಕ್ರಮಕ್ಕೆ ಅನುಗುಣವಾಗಿ ಜೀವಿಗಳ ಹೆಸರನ್ನು ಬರೆ. ಇಲ್ಲಿಯೂ ಕೂಡ ನಾವು ಇಲ್ಲಿ ಸಂಖ್ಯೆಯನ್ನು ಏರಿಕೆ ಕ್ರಮದಲ್ಲಿ ಬರೆದಿದ್ದೇವೆ. ಇಲ್ಲಿಯೂ ಕೂಡ ಈ ಜೀವಿಗಳ ಹೆಸರುಗಳನ್ನು ನಾವು ಬರೆಯೋಣ. ಮೊದಲು ನಾವು ಕೋತಿ ಬರೆಯೋಣ. ಕೋತಿ. ನೆಕ್ಸ್ಟ್ ಮೀನು, ನಂತರ ಹಲ್ಲಿ, ನಂತರ ಬಾತುಕೋಳಿ, ನಂತರ ಆಮೆ. ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟವಾದರೆ ನನ್ನ ವಿಡಿಯೋವನ್ನು ಲೈಕ್ ಹಾಗೂ ಶೇರ್ ಮಾಡಿ ಹಾಗೂ ನನ್ನ ಚಾನಲಿಗೆ ಸಬ್ಸ್ಕ್ರೈಬ್ ಮಾಡಿ.